ಬಿಟ್ಟು ಹೋದ ಸಂಖ್ಯೆಗಳ ಒಳಗಡೆ ಇದೊಂದು ನಾನು ಏನು ಮಾಡಿದ್ನಪ್ಪ ಅಂದ್ರೆ ಪೋಸ್ಟ್ ಹಾಕಿದ್ದೆ. ಅಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ ಅಂತೇಳಿ. ಸಾಧ್ಯ ಆದಷ್ಟು ಜನರು ಆನ್ಸರ್ಸ್ಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರ್ತಾರೆ. ಯಾರ್ಯಾರು ಆನ್ಸರ್ಸ್ಗಳನ್ನು ಕಮೆಂಟ್ ಮಾಡಿರ್ತಾರೆ ಅವ್ರಿಗೆಲ್ಲರಿಗೆ ನಾನು ಹಾರ್ಟ್ ಬಟನ್ ಕೊಡೋದ್ರ ಮೂಲಕ ರಿಪ್ಲೈನ ಮಾಡಿರ್ತಿರ್ತೇನೆ ಸರಿಯಾದ ಉತ್ತರಗಳಿಗೆ. ಹಾಗಾದರೆ ಇದಕ್ಕೆ ಸರಿ ಉತ್ತರ ಏನಾಗ್ತದೆ ಅಂತೇಳಿ ನಾನಿಲ್ಲಿ ಈ ವಿಡಿಯೋ ಒಳಗಡೆ ಹೇಳ್ತೇನೆ ನೋಡ್ರಿ. ಇಲ್ಲಿ 30 ಐತಿ, 15 ಐತಿ, 15. ಸರ್ ಇವೆಲ್ಲ ಕೂಡಿಸಿದಾಗ ಏನಾದರೂ ಒಂದು ರಿಲೇಷನ್ಸ್ ಐತೆ. ಇವಕ್ಕನ್ನ ರೋಸ್ಗಳು ಅಡ್ಡ ಸಾಲುಗಳನ್ನು ಕರಿತೀವಿ, ಇವಕ್ಕನ್ನ ಕಂಬ ಸಾಲುಗಳು ಅಂತೇಳಿ ಕರಿತೀವಿ. ನೀವು ಹಿಂಗಾದ್ರೂ ಒಂದು ಸತ ಕೂಡಿಸಿ ನೋಡ್ರಿ, ಅಥವಾ ಈ ಸತ ಆದ್ರೂ ಕೂಡಿಸಿ ನೋಡ್ರಿ, ಒಂದು ರಿಲೇಷನ್ಸ್ ಇರಬೇಕು. ಆ ರಿಲೇಷನ್ಸ್ ಇತ್ತಪ್ಪ ಅಂದ್ರೆ ನೀವು ಅದೇ ಥರ ಮಾಡಬೇಕು. ನಾನು ಇದು ಕಂಬ ಸಾಲಿಗೆ ಭಾಳ ಈಜಿ ಅನಿಸ್ತೈತಿ. 30 30 60, 60 1 10 ಎಷ್ಟಾಯ್ತಪ್ಪ ಅಂದ್ರೆ ಇದನ್ನು ಕೂಡಿಸಿದಾಗ ಟೋಟಲ್ 70 ಬಂತು. ಇನ್ನು ಅದೇ 15 15 30, 30 1 40 ಎಷ್ಟಾಯ್ತಪ್ಪ, ಇದು ಕೂಡ 70 ಆಯ್ತು. ಓಕೆ, ಒಂದು ರಿಲೇಷನ್ ಸಿಕ್ತು. ಹಾಗಾದರೆ ನಾನು ಇವಕ್ಕೂ ಕೂಡಿಸಿದಾಗೂ ಕೂಡ ನನಗೇನು ಬೇಕಪ್ಪ ಅಂದ್ರೆ 70 ಆಗ್ಬೇಕು. ಹಾಗಾದರೆ 15 1 25 ಎರಡು ಕೂಡಿಸ್ರಿ. 15 1 25 ಎರಡು ಕೂಡಿಸಿದ್ರಾಗ ಎಷ್ಟಾಯ್ತಪ್ಪ ಅಂದ್ರೆ 40 ಆಗ್ತದೆ. ಹೌದಾ? 15 25ಕ್ಕೆ ಇದೊಂದು ಮ್ಯಾಗಿಂದ 5 ತೊಗೊಂಡ್ಬಿಟ್ರೆ 30 ಆಯ್ತು, ಮ್ಯಾಗಿಂದ ಒಂದು 10, ಟೋಟಲ್ ಎಷ್ಟಾಯ್ತು? 40 ಆಯ್ತು. ಇಲ್ಲಿ 40ಕ್ಕೆ ಇನ್ನು ಎಷ್ಟು ಕೂಡಿಸ್ಬೇಕು ನೀವು? 70 ಆಗ್ಬೇಕು. 40ಕ್ಕೆ ಇನ್ನು ಎಷ್ಟು ಕೂಡಿಸ್ಬೇಕು? 30 ಕೂಡಿಸ್ಬೇಕು. ಅವಾಗ ಇದು ಏನಾಕೈತಿ? 70 ಆಗ್ತದೆ. ಹಾಗಾದ್ರೆ ಇಲ್ಲಿ ಬಿಟ್ಟು ಹೋದಂಥ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 30 ಆಗಿರ್ತದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಇದನ್ನ ಆನ್ಸರ್ನ ಮಾಡಿದ್ದೀನಿ. ಸಾಕಷ್ಟು ಜನ 30 ಅಂತ ಆನ್ಸರ್ ಹಾಕಿದ್ರಿ. ಸಾಧ್ಯ ಆದಷ್ಟು ಎಲ್ಲರಿಗೆ ರಿಪ್ಲೈನ ಮಾಡಿರ್ತಾರೆ. ಪೇಜ್ನ ಫಾಲೋ ಮಾಡ್ಕೊಡ್ರಿ. ಧನ್ಯವಾದ.